Raichur ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುತ್ತಿನಕಲ್ಲು ಮುದಗಲ್ಲು ಪಟ್ಟಣದ ಹತ್ತಿರವಿರುವ ಪುರಾತನ ಯುಗದ ಶಿಲಾಶಾಸನಗಳ ಕುರುಹುಗಳನ್ನು ಪ್ರಸ್ತುತವಾಗಿ ಇಂದಿಗೂ ತೋರ್ಪಡಿಸುತ್ತಿರುವಂತಹ ಸುಕ್ಷೇತ್ರ ಉಟಗನೂರಿನ ಶಾಖಾ ಮಠವಾದ ಐತಿಹಾಸಿಕ ಪ್ರಸಿದ್ಧ ಪಿಕಳಿಹಾಳ ಗ್ರಾಮದಲ್ಲಿ ಪವಾಡಗಳ ಮಹಾಪುರುಷ, ನಡೆದಾಡುವ ದೇವರು, ಸರ್ವಭಕ್ತರ ಬಾಳಿನ ಬೆಳಕಾಗಿದ್ದ ಉಟಗನೂರು ಶ್ರೀಮಠದ ಹಿರಿಯ ಶ್ರೀಗಳಾದ ಶ್ರೀ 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 ಪರಮ ಪೂಜ್ಯ ಶ್ರೀ ಪರಮ ತಪಸ್ವಿ ಮೌನಯೋಗಿ ಲಿಂಗೈಕ್ಯ ಮರಿಬಸವಲಿಂಗ ದೇಶಿಕೇಂದ್ರ ಮಹಾ ಶಿವಯೋಗಿಗಳವರ ಮೂವತ್ತೊಂದನೇ ವರ್ಷದ ಜಾತ್ರಾ ಹಾಗೂ ಉತ್ತರಾಯ ಮಹೋತ್ಸವವು ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಿಂದ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದವರೆಗೆ ಹಮ್ಮಿಕೊಳ್ಳಲಾಗಿದೆ. ಜಾತ್ರಾ ಹಾಗೂ ಉತ್ಸವ ಮಹೋತ್ಸವದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ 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 ಮರಿಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಉಟಗನೂರಿವರು ವಹಿಸಲಿದ್ದಾರೆ. ಪರಮ ಪೂಜ್ಯ ಶ್ರೀ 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 ಬ್ರಹ್ಮಶ್ರೀ ವೀರಭದ್ರೇಶ್ವರ ಮಹಾಸ್ವಾಮಿಗಳು ಸುಕ್ಷೇತ್ರ ಅಂಕಲಿಮಠ, ಪರಮ ಪೂಜ್ಯ ಶ್ರೀ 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 ಪ್ರವಚನ ಯೋಗಿ ಶ್ರೀ ಮಹಾಂತ ಸ್ವಾಮಿಗಳು ಕಲ್ಯಾಣಾಶ್ರಮ ತಿಮ್ಮಾಪುರ ಇವರು ಆಗಮಿಸಿ ಆಶೀರ್ವದಿಸಲಿದ್ದಾರೆ. ಜಾತ್ರಾ ಮಹೋತ್ಸವ ಪ್ರಯುಕ್ತವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಿಂದ ದಿನಾಂಕ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ರವಿವಾರದವರೆಗೆ ಸಾಯಂಕಾಲ ಆರರಿಂದ ಎಂಟು ಗಂಟೆಯವರೆಗೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಪರಮಶಿಷ್ಯರು ಪ್ರವಚನಕಾರರಾದ ಶ್ರೀ ರಾಚಯ್ಯ ಶಾಸ್ತ್ರಿಗಳು ಗುರುಮಠ ಸಾಕಿನ್ ಕಲ್ಲೂರು ತಾಲೂಕು ಯಲಬುರ್ಗಾ ಇವರ ಅಮೃತವಾಣಿಯಿಂದ ಶರಣ ಚರಿತಾಮೃತ ಆಧ್ಯಾತ್ಮಿಕ ಪ್ರವಚನವನ್ನು ಹಮ್ಮಿಕೊಳ್ಳಲಾಗಿದೆ. ಆಧ್ಯಾತ್ಮಿಕ ಪ್ರವಚನದಲ್ಲಿ ಗವಾಯಿಗಳಾಗಿ ಶ್ರೀ ಹನುಮಂತರಾಯ ಧುಮತಿ ಸಾಕಿನ್ ಚಿಕ್ಕೊಟ್ನಕಲ್, ತಬಲಾ ವಾದಕರಾಗಿ ಶ್ರೀ ಸಿದ್ದರಾಮ ಬ್ಯಾಗೋಟ್ ಸಿಂದಗಿ ಇವರಿಂದ ಸಂಗೀತ ಕಾರ್ಯಕ್ರಮವು ಜರುಗುವುದು. ದಿನಾಂಕ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಲಿಂಗೈಕ್ಯ ಶ್ರೀ ಮರಿಬಸವಲಿಂಗೇಶ್ವರರ ಗದ್ದಿಗೆಗೆ ಅರ್ಚಕರಿಂದ ರುದ್ರಾಭಿಷೇಕ ಪೂಜೆ, ಗ್ರಾಮದ ಹಿರೇಮಠದಿಂದ ತಾತನವರ ಗದ್ದಿಗೆಯವರಿಗೆ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಮಹಿಳೆಯರ ಕಳಸ, ಕುಂಭ, ಬಾಜಾ ಭಜಂತ್ರಿಗಳೊಂದಿಗೆ ಶ್ರೀಗಳ ಭಾವಚಿತ್ರ ಹಾಗೂ ಉತ್ಸಾಹದ ಕಳಸದ ಮೆರವಣಿಗೆಯು ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗುವುದು. ನಂತರ ಸಾಯಂಕಾಲ ಆರು ಗಂಟೆಗೆ ಸರ್ವ ಶ್ರೀಗಳ ಸಾನ್ನಿಧ್ಯದಲ್ಲಿ ಮತ್ತು ಸಹಸ್ರಾರು ಸಂಖ್ಯೆಯ ಸಾರ್ವಜನಿಕರ ಮಧ್ಯದಲ್ಲಿ ಉತ್ಸರಾಯ ಮಹೋತ್ಸವವು ಜರುಗುವುದು. ಆದ ಕಾರಣ ನಾಡಿನ ಹಾಗೂ ಪಿಕಳಿಹಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಸರ್ವ ಸದ್ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ. ಸರ್ವರಿಗೂ ಸ್ವಾಗತ ಕೋರುವವರು ಪಿಕಳಿಹಾಳ ಗ್ರಾಮದ ಗುರು ಹಿರಿಯರು ಹಾಗೂ ಸರ್ವ ಸದ್ಭಕ್ತರು.